ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಸಾಕಷ್ಟು ಕನ್ಫ್ಯೂಷನ್ ಆಗುತ್ತೆ ನಿಮಗೆ ನಮ್ಮ ಶಾಪಿಗೆ ಬರ್ಬೇಕಾದ್ರೆ, ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಜೊತೆಗೆ ಏನಂದ್ರೆ Rajatha Complex ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು ನೀವು. ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ನಿಮಗೆ ಕಾಣಿಸುತ್ತೆ. ಇನ್ನೇನೋ ಕನ್ಫ್ಯೂಷನ್ ಆದ್ರೆ ನಾವು Google map Link ಕೂಡ ನಿಮಗೆ ಲಿಂಕ್ ಮಾಡಿರ್ತೀವಿ, ಅದನ್ನು ಕೂಡ ನೋಡಿ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 6,500 ರೂಪಾಯಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು 6,500 ರೂಪಾಯಿನಲ್ಲಿ pure Kanchipuram sari with silk mark ಆಗಿರ್ತಕ್ಕಂಥ ಸಾರಿ ನಾನು ನಿಮಗೆ 6,500 ರೂಪಾಯಲ್ಲಿ ಕೊಡ್ತಾ ಇದೀನಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಪ್ಯೂರ್ ರೇಷ್ಮೆ ಬರುತ್ತೆ ಇದು. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ನೋಡಿ. ಎಲ್ಲ ಪ್ಯೂರ್ ರೇಷ್ಮೆ with silk mark tag, colour combination, designs ಎಲ್ಲ ತುಂಬಾನೇ ಬರುತ್ತೆ ನೋಡಿ.
ಮದುವೆ, ಮುಂಜಿ, ಗೃಹ ಪ್ರವೇಶ ಅಂದವ್ರಿಗೆ ಯಾವುದೇ ಸ್ಪೆಷಲ್ ಅಕೇಶನ್ಸ್ಗೆ ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ.
ಯಾವ್ದಕ್ ಬೇಕಾದ್ರೂ ಬನ್ನಿ. ಹೌದು, ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 6.5ರಿಂದ 6,500 ರೂಪಾಯಿ ಬರುತ್ತೆ ನೋಡಿ. ಪ್ಯೂರ್ ಕಾಂಚೀಪುರಂ ಸಾರೀಸ್ ಮೇಡಮ್ ಇದೆಲ್ಲ ನೋಡಿ. ಕಲರ್ಸ್ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. Complete latest ₹6,500 madam. ಜೊತೆಗೆ ಇನ್ನೊಂದೇನಂತಂದ್ರೆ ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀರ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೇನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಮೇಡಮ್.
ಓಕೆ
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಒಂದು ಡಿಸೈನರ್ ಬ್ರೊಕೇಡ್ ಸಾರಿ. ಒಂದು ಸ್ಮಾಲ್ ಸ್ಮಾಲ್ ಬ್ರೊಕೇಡ್ ಬರುತ್ತೆ ಇದು. ವೆರೈಟಿ ಬಹಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದ್ರೆ ನಿಮಗೆ 7,500 ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 10,000 ರೂಪಾಯಿವರೆಗೂ ವೆರೈಟೀಸ್ ಬರ್ತಿದ್ರಿ.
ಓಕೆ.
ಸಾರಿಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಬರುತ್ತೆ, ಎಲ್ಲ ವಿಭಿನ್ನವಾಗಿದ್ದಾವೆ. ಕ್ಲಾಸ್ ವೆರೈಟಿ ಮೇಡಮ್ ಇದು ನೋಡಿ. ಲುಕ್ ವೈಸ್ ಅಂತೂ ಸೂಪರ್ ಆಗಿದೆ ವೆರೈಟಿ, ತುಂಬಾನೇ ಚೆನ್ನಾಗಿ ಬರುತ್ತೆ.
ಹಾಂ
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಡಿಸೈನ್ ಆಗಲಿ ಕಲರ್ಸ್ ಆಗಲಿ ಎಲ್ಲ ಲೇಟೆಸ್ಟ್ ಆಗಿದೆ ನೋಡಿ.
ಲೈಕ್ ಪ್ಯೂರ್ ರೇಷ್ಮೆ ನಿಮ್ಮ ಹತ್ರ ತುಂಬಾ ವೆರೈಟೀಸ್ ಇಟ್ಟಿದ್ದೀರಾ ಸರ್.
ಹಾ ಮೇಡಮ್, ಪ್ಯೂರ್ ರೇಷ್ಮೆ ತುಂಬಾ ಸಾಕಷ್ಟು ವೆರೈಟಿ ಸಿಕ್ಕತ್ತೆ ನಿಮ್ಗೆ.
ಹಾಂ,
ಯಾಕಂದ್ರೆ ನಾನು ಸ್ವಲ್ಪ ಪ್ಯೂರ್ ಅಲ್ಲಿ ಸ್ವಲ್ಪ ಜಾಸ್ತಿ ಮೇಂಟೈನ್ ಮಾಡ್ತೀನಿ.
ಯಾಕಂದ್ರೆ ಎಲ್ಲರಿಗೂ ಇಷ್ಟ ಆಗ್ಬೇಕು, ಎಷ್ಟೊಂದು ವೆರೈಟೀಸ್ ಇರಬೇಕು.
ಹೌದು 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 ಮೇಡಮ್, ಹೌದು. ಹಾಗಾಗಿ ಸ್ವಲ್ಪ ಕ್ವಾಲಿಟಿ ಎಸ್ ಮೇಡಮ್, ಪ್ರತಿಯೊಂದು ವೆರೈಟಿ ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಯೂನಿಫಾರ್ಮ್ ಸೀರೆಗಳೆಲ್ಲ ಕೂಡ ಅವೈಲೇಬಲ್ ಇರುತ್ತಲ್ಲ ಸರ್? ಹಾಂ,
ನಮ್ಮ ಶಾಪಿಗೆ ಬಂದ್ರೆ ನೀವೆಲ್ಲೂ ಹುಡ್ಕೋ ಅವಶ್ಯಕತೆ ಇಲ್ಲ ನೋಡಿ.
ಬಟ್ ನಿಮ್ಮ ಹತ್ರ ನನಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ ನಿಮ್ಮ ಹತ್ರ ಇರುವಂತ ಹೊಸ collection sir. Usually pure ಆದ್ರೆ ಓಲ್ಡ್ ಡಿಸೈನ್ಸ್ ಜಾಸ್ತಿ ಇಟ್ಟಿರ್ತಾರೆ, ಬಟ್ ನೀವೆಲ್ಲ latest ಇಟ್ಟಿದ್ದೀರಾ.
yes madam, ಎಸ್ ಮೇಡಮ್, ನಾನು almost all yes madam, almost all ಎಲ್ಲ ಹುಡ್ಕೊಂಡು ಬರ್ತಾರಲ್ಲ ಮೇಡಮ್ ಕಸ್ಟಮರ್ಸ್ಗಳು. ಹಾಗಾಗಿ ಸ್ವಲ್ಪ ನಾವು ಸೆಲೆಕ್ಟೆಡ್ ಆಗಿ ಐಟಮ್ಗಳು ಕೊಟ್ರೆ ಅವ್ರು ಮತ್ತೆ ಮತ್ತೆ ಬರ್ತಾ ಇರ್ತಾರೆ. ಅದು ಆ ಉದ್ದೇಶ ಇಟ್ಕೊಂಡು ನಾನು ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಕಲರ್ಸ್ಗಳಾಗಲಿ ಡಿಸೈನ್ಸ್ಗಳಾಗಲಿ ಚೆನ್ನಾಗಿರೋ ವೆರೈಟಿನೇ ತೊಗೊಂಬರ್ತೀನಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಸೀರೆಗಳೆಲ್ಲ ಬೇಕಾ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಮೇಡಮ್ ಒಂದು ಪ್ಯೂರ್ ಕಾಂಚೀಪುರಂ ಸಾರಿ ಕೊಡ್ತೀನಿ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿ ಇದು.
ಓಕೆ
ಇದ್ರ ಬೆಲೆ ಬಂದ್ರೆ ನಿಮಗೆ 8,000 ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 11,000 ರುಪೀಸ್ವರೆಗೂ ಎಂಡ್ ಆಗುತ್ತೆ ಇದು.
ಓಕೆ.
ಇದು ಒಂದು ಕ್ಲಾಸ್ ಆಗಿದೆ ಮೇಡಮ್ ಸಾರಿ, ಇದು ತುಂಬಾನೇ ವೆರೈಟಿ ಆಗಿದೆ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಕೂಡ.
ಹಾ.
ಸೂಪರ್ ಬರುತ್ತೆ ಮೇಡಮ್. ಇನ್ನೊಂದೇನಂತಂದ್ರೆ ಈ ವೆರೈಟಿನೇ ಲೇಟೆಸ್ಟ್ ವೆರೈಟಿ. ಬುಟ್ಟಗಳಾಗಲಿ ಡಿಸೈನ್ಸ್ ಆಗಲಿ ತುಂಬಾ ಕ್ಲಾಸ್ ಆಗಿ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಅಬ್ಸರ್ವ್ ಮಾಡ್ತಾ ಹೋಗಿ. 8,000 ಇಂದ 11,000 ರುಪೀಸ್ವರೆಗೂ ಬರುತ್ತೆ ವೆರೈಟೀಸ್ ಇದು. ನೋಡಿ, ಒಂದೊಂದು ಸಾರಿನೂ ಕೂಡ ತುಂಬಾನೇ ವೆರೈಟಿ ಆಗಿದೆ ನೋಡಿ. ಕಂಪ್ಲೀಟ್ ಲೇಟೆಸ್ಟ್, ಎಲ್ಲ ಫ್ಯಾನ್ಸಿ ವೆರೈಟೀಸ್ ನೋಡಿ.
ಸೂಪರ್ ಆಗಿದೆ ಸರ್ ಎಲ್ಲ.
ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಮೇಡಮ್ ಇದು. ಯಾವುದು ಕಾಮನ್ ಇಲ್ಲ ಸಾರೀಸ್, ಎಲ್ಲ ಡಿಫ್ರೆಂಟ್ ವೆರೈಟೀಸ್. ಕಲರ್ ಆಗಲಿ ಡಿಸೈನ್ಸ್ ಆಗಲಿ ಕ್ವಾಲಿಟಿನೂ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 8,000 to 11,000 ರುಪೀಸಲ್ಲಿ ಬರ್ತಕ್ಕಂಥ pure Kanchipuram saree with silk mark tag madam.
Okay, so friends ನೋಡ್ತಾ ಇದ್ರಲ್ಲ, ಪ್ಯೂರ್ ಕಾಂಜೀಪುರಂ ಸ್ಯಾರೀಸ್ ಯಾರಿಗೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
Madam ನೋಡಿ, ಈಗ ನಾನು ನಿಮಗೆ ತೋರ್ಸೋದು ಒಂದು pure Kanchipuram with Pochampally style saree.
Wow.
ಇಕ್ಕತ್ ಸಾರಿ ಅಂತಾರೆ, ಪೋಚಂಪಲ್ಲಿ ಅಂತಾರೆ.
ಹ್ಮ್ ಹ್ಮ್
ಬಹಳ ಚೆನ್ನಾಗಿದೆ ಸಾರಿ. ಪ್ಯೂರ್ ಕಾಂಚೀಪುರಂ ಬರುತ್ತೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬಂದ್ಬಿಡುತ್ತೆ.
ಹ್ಮ್.
ಸಿಲ್ಕ್ ಮಾರ್ಕ್ ಟ್ಯಾಗು ನೋಡಿ. ವೆರೈಟೀಸ್ ಅಂತೂ ಸಖತ್ತಾಗಿದೆ, ಕಂಪ್ಲೀಟ್ ಲೇಟೆಸ್ಟು, ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ಇದು ಬಂದು ಮೇಡಮ್ ಪೋಚಂಪಲ್ಲಿ ಸಾರೀಸು.
ಹಾ ಹಾ
ಕಂಪ್ಲೀಟ್ ಪೋಚಂಪಲ್ಲಿ ಫಸ್ಟ್ ತೋರಿಸ್ಬಿಡ್ತೀನಿ ನಿಮಗೆ.
ಎಸ್.
ಇದೆಲ್ಲ ಪೋಚಂಪಲ್ಲಿ ಬರುತ್ತೆ.
ಪೋಚಂಪಲ್ಲಿಲೇ ಇಷ್ಟೊಂದು ವೆರೈಟೀಸ್ ಇಟ್ಟಿದ್ದೀರಲ್ಲ ಸರ್?
ಅಲ್ಲ ಮೇಡಮ್, ಪೋಚಂಪಲ್ಲಿ ಅಂದ್ರೆ ಸಾಕಷ್ಟು ವೆರೈಟೀಸ್ ಇದೆ ಮೇಡಮ್ ನಮ್ಮಲ್ಲಿ.
ಹಾ.
ಯಾಕಂತಂದ್ರೆ ನಾವು ಎಲ್ಲ ಪ್ರತಿಯೊಂದು ವೆರೈಟಿನೂ ಸ್ಟಾಕ್ ಜಾಸ್ತಿನೇ ಇಡ್ತೀವಿ ಮೇಡಮ್.
ಓಕೆ ಓಕೆ, ಕಲರ್ಸ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ, ಡಿಸೈನ್ಸ್ ವೆರೈಟೀಸ್ ಜಾಸ್ತಿ ಇಟ್ಟಿದ್ದೀರ.
ಹೌದೌದೌದು, ಪ್ರತಿಯೊಂದು ವೆರೈಟಿನೂ ಕೂಡ ಸ್ಟಾಕ್ ಇಡ್ತೀನಿ ಖಂಡಿತವಾಗಿ ಮೇಡಮ್. ನೋಡಿ, ನನಗೆ ಯಾಕಂತಂದ್ರೆ ನಮ್ಮ ಕಸ್ಟಮರೇ ಇಂಪಾರ್ಟೆಂಟ್.
ಪೋಚಂಪಲ್ಲಿ ಕೂಡ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ವಾ ಸರ್?
ಇದೆ ಇದೆ ಮೇಡಮ್, ಇದೆ ಮೇಡಮ್. ಪೋಚಂಪಲ್ಲಿ ಮತ್ತೆ ಸಾಫ್ಟ್ ಸಿಲ್ಕ್ ನೋಡಿ ಡಿಸೈನ್ ಹೇಗಿದೆ, ವೆರೈಟಿ ಅಂತೂ ಸಾಕಷ್ಟು ಬರುತ್ತೆ ನೋಡಿ.
ಹ್ಮ್
ಇದೆಲ್ಲ ಕಂಪ್ಲೀಟ್ ಪೋಚಂಪಲ್ಲಿ.
ಹ್ಮ್.
ಇದೆಲ್ಲ ನಿಮಗೆ 7,500ರಿಂದ 11,000 ರೂಪಾಯಿಗೂ ಬರುತ್ತೆ ವೆರೈಟೀಸು.
ಓಕೆ.
ಇದ್ರ ಜೊತೆನಲ್ಲಿ ಇವಾಗ ನಾನು ನಿಮ್ಗೊಂದು ಸಾಫ್ಟ್ ಸಿಲ್ಕ್ ಕೂಡ ತೋರಿಸ್ತೀನಿ.
ಹಾ ಹಾ.
ಪ್ಯೂರ್ ಸಾಫ್ಟ್ ಸಿಲ್ಕ್ ತೋರಿಸ್ತೀನಿ ಈಗ ನೋಡಿ. ಇದು ಕೂಡ ಪೋಚಂಪಲ್ಲಿನ.
ಓಕೆ.
ಇದೆಲ್ಲ ಪೋಚಂಪಲ್ಲಿ ಸಾರೀಸ್ ಮೇಡಮ್ ಇದು ನೋಡಿ.
ಹಾ.
ಈಗ ಇದ್ರ ಜೊತೆನಲ್ಲಿ ನಾನು ನಿಮಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತೀನಿ ನೋಡಿ. ಕಂಪ್ಲೀಟ್ ಲೇಟೆಸ್ಟ್ ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರಿ ನೋಡಿ. ಇದು ಬಂದು pure Kanchipuram with soft silk saree.
Wow
ಇದು ಕೂಡ ನಿಮಗೆ 7,500ರಿಂದ 11,000 ರೂಪಾಯಿ ಬರುತ್ತೆ.
ಸರ್, ಕಲರ್ ಸೂಪರ್ ಆಗಿದೆ ಸರ್.
ಬ್ಯೂಟಿಫುಲ್ ಕಲರ್ ಮೇಡಮ್ ಇದು. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಇದು ಒಂದೊಂದು ಕಲರ್ ಕೂಡ ಟಾಪ್ ನಾಚ್ ಆಗಿದೆ ನೋಡಿ. ಇದೆಲ್ಲ ಬಂದು pure Kanchipuram sarees with silk mark tag, soft silk ಬರುತ್ತೆ ಇದು. ಸಾಫ್ಟ್ ಸಿಲ್ಕ್ ಕೂಡ ನಿಮಗೆ ಸಾಕಷ್ಟು ಡಿಸೈನ್ಸ್ ಇದೆ ಮೇಡಮ್ ಸಾಫ್ಟ್ ಸಿಲ್ಕ್ ಅಲ್ಲಿ ನೋಡಿ.
ಹ್ಮ್ ಹ್ಮ್.
ಡಿಸೈನ್ಸ್ ಅಂತೂ ತುಂಬಾನೇ ಇದೆ ನೋಡಿ. ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ಸಾರೀಸ್ ಬರುತ್ತೆ. ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಚೆನ್ನಾಗಿ ಬರುತ್ತೆ. ಬಾರ್ಡರ್ ಡಿಸೈನು, ಬಾಡಿ ಡಿಸೈನು ಎಲ್ಲ ಲೇಟೆಸ್ಟ್ ಆಗಿದೆ ಸಾರೀಸ್ ನೋಡಿ. ಕಂಪ್ಲೀಟ್ ಫ್ಯಾಷನಬಲ್ ಸಾರೀಸ್. ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್. ಡಿಸೈನ್ಸ್ಗಳು ನೋಡ್ಬೇಕು ಮೇಡಮ್. ಇದು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಡಿಸೈನ್ಸ್ ನೋಡಿ. ಎಲ್ಲ ಫ್ಯಾಷನಬಲ್ ಸಾರೀಸ್ ನೋಡಿ.
ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ನೋಡಿ, ಬೇಬಿ ಪಿಂಕ್
ಹ್ಮ್.
ನೋಡಿ, ಇದೊಂದು ನೆವಿ ಬ್ಲೂ ಬರುತ್ತೆ. ಇದೆಲ್ಲ ಕಂಪ್ಲೀಟ್ ಸಾಫ್ಟ್ ಸಿಲ್ಕ್ ಆಗಿರುತ್ತೆ. ನಿಮ್ಗೆ ಇದೆಲ್ಲ ಬೆಲೆ ಬಂದು 7,500ರಿಂದ 11,000 ರೂಪಾಯಿ ಬರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay sir, thank you.